ಶಪ್ಪ ಹೌದೇ ಬಂದೆ. ಅಯ್ಯಪ್ಪ, ಇಲ್ಲೇ ಮಾತ್ರ ಹೊರಗೆ ಮಾತ್ರ ಸ್ವಲ್ಪ ಕೂತ್ಕೊತೆ. ಹಾ, ನಂಗೆ ಒಪ್ಪು ತನಕವ. ಹೌದೇ, ನಂಗೆ ಒಪ್ಪು ತನಕ ಒಂದನೇ ಪಂಕ್ತಿ ಊಟ ಆಯ್ತು. ಹಾಂ, ಜನ ಇದ್ದಾರ, ನಾಲ್ಕುನೂರು ಐನೂರು ಜನನೇ ಆಯ್ತು. ಸುಮಾರು ಜನ ಹೋಪ್ಲ್ ರೆಡಿ ಆಯ್ತು. ಹ್ಞೂ ಅಯ್ಯಯ್ಯೋ, ಐಟಮ್ಮ ದೇವ್ರೇ, ಎಂತೆಂಥ ಪಲ್ಯ, ಪೇರ್ಲೆಹಣ್ಣು ಪಲ್ಯ ಎಲ್ಲ ಮಾಡಿವಪ್ಪ. ಹ್ಞೂ ಘೀ ರೈಸು, ಈಗ ಘೀ ರೈಸು ಪಾಲಕ್ ಪೊಡಿ ಕಾಮನ್ ಅಲ್ಲೇ. ಹೌದು. ಅಯ್ಯಪ್ಪ, ಈ ವಾಶಿಗೆ ತಿರುಗೋದು ಬೇಡ, ನಡ್ಕ ಬಪ್ಪಲು ಬೇಡ ಅಳಿ. ಒಂದಾದ ಕೂಡ ಒಂದು ಐಟಮು, ಎಲ್ಲದು ಹೊಸ ಹೊಸ ನಮ್ನಿ ಐಟಮು. ಎಂತ ಜಹಂಗೀರಡ, ಚೀಪ್ಸಡ, ಬಜೆಡ, ಹಲ್ವನಡ, ಥೋ, ಒಂದೊಂದು ತಿಂಬು ತನಕವ ಹೊಟ್ಟೆ ಜಡಾಯಿ. ಹೌದೇ, ಬಿಸಿಲಲ್ಲಿ ನಡ್ಕ ಉಪ್ಪುದು ಅಂದರೆ. ಮಂಗ್ ಬಂದಿದ್ವಾ? ಹರ್ಕೊಂಡು ಹೋದ ಹಂಗಾರೆ? ನನ್ನ ಹಾಗಲ್ ಬಳ್ಳಿ ಹರ್ಕೊಂಡು ಹೋದ್ವಾ ಹಂಗಾರೆ? ಸೋಡ್ಗೆ ಬಳ್ಳಿ, ನನ್ನ ಸೋಡ್ಗೆ ಬಳ್ಳಿ ಹರ್ಕೊಂಡು ಹೋದ್ವಾ ಹಂಗಾರೆ? ಹೌದಾ? ಕಾಳಪ್ಪೆಲ್ಲೋ ಇದಾವ? ಕೂಗಲ ಇಲ್ಲೇನೋ ನಿನಗೆ? ಅವಂಗೂ ಶೆಕೆ ಇದು ಹ್ಯಾಂಗ್ ಬಿದ್ಕೈಂದ ನೋಡು. ಅಯ್ಯಯ್ಯೋ, ನಾಳಂಗುವ ಅಲ್ಲಿ ಗುತ್ತನ ಪಾಲ್ ಮದುವೆ. ಹಾಯ್, ಕೇಳ್ತಾ? ನಾಳಂಗೆ ಗುತ್ತನ ಪಾಲ್ ಮದುವೆ. ನೀವು ಹಾಗೆ ಹೋದವರು, ಆಫೀಸ್ಗೆ ಹೋದವರು ಹೋಗಿ ಬರ್ತಾರೆ ಅನ್ಸು ನೋಡಿ. ಏನಕ್ಕೆ ಸಾಕಾತರೋ ಎಂತ ಒಂದು ವಾರ ಆತು ತಿರುಗ್ಲ್ತಾಗಿ. ಅಲ್ಲಿ ನೋಡಿ, ವಸ್ತ್ರ ಎಲ್ಲ ಹಾಗೆ ತೊಳಿಲ್ ಬಿದ್ದದ್ದು ಹಾಗೆ ಇದ್ದು ಮಡ್ಸಿಟ್ಕೊಂಡ ಇಲ್ಲ ತೊಳೆದಾದ್ರು. ಅಯ್ಯಪ್ಪ, ಹಸ್ವರ್ದಂಗೆ ಅವು ತೋಳಿ ಎಲ್ಲಾರು ಹೋಯ್ ಬಂದ್ರೆ. ಹೌದೇ, ಸಾಕು ಸಾಕತ್ತು. ಅಯ್ಯಪ್ಪ, ಈ ಮದುವೆ ವಾರ್ಷಿಕ ಎಲ್ಲ ತಿರುಗುದು ಅಂದರೆ ಅಯ್ಯೋ. ಅಲ್ಲೊಂದು ಇದು ತಾರಿಕುಂಟೆ ವಡ ಎಂತ ಮಾತಾಡ್ಸಿತ್ತಪ್ಪ ಅದು. ನಿನಗೆಲ್ಲ ಅತ್ತೆ ಕೇಳಿತ್ತು. ನನಗೆ ಚಿಮ್ಮನಹಳ್ಳಿ ಜಿ ಟಿ ಭಟ್ರ ಮಗಳು ಅನು ಕೂಡ್ಗೆ ಕೊಟ್ಟಿದ್ದ ನನ್ನ ಹೇಳಿದೆ. ಹೌದಾ, ನಿನಗೆ ಹೆಂಗ ಸಂಬಂಧವೇ ಆಗ ದೂರದಿಂದವ, ಅಪ್ಪಂಗೆಲ್ಲ ಗೊತ್ತಿದ್ದು ಹೆಂಗಳದ್ದು ಹೇಳಿತ್ತಪ್ಪ.
ಹೌದಾ? ನಮ್ಮನೇಲಿ ಒಂದು ಮಾಣಿದ್ದ, ನಿನಗೆಲ್ಲರಿಗೂ ಗೊತ್ತಿದ್ರೆ ಹೇಳೆ, ನಿನ್ನ ತಂಗಿ ಅಕ್ಕ ತಂಗಿ ಯಾರಿದ್ದು ಆ ಕೇಳಿ. ಇಲ್ಲ ಹಂಗಾರೆ ಹೇಳ್ದೆ. ಹ್ಞೂ, ಹೆಂಗೆ ಗುರಿ ಆಗ್ತಾ ನೋಡು, ಹೌದಾ? ನನಗೆ ಒಂದು ತಮ್ಮಿದ್ದ, ಎಲ್ಲಾರು ಇದ್ರೆ ಹೇಳಿ, ಮತ್ತೆ ಬೆಂಗಳೂರಲ್ಲಿದ್ದ ಹೇಳಿದ್ದೆ. ನಾನು ಬಿಟ್ಟಿನಿಲ್ಲ. ಹ್ಞೂ, ಓ ಅಂತಂತಲ್ಲೇ ಹೋದಲ್ಲೇ ಗುರಿ ಹೈಕೊಂಡು. ಹೌದಪ್ಪ. ಒಂದು ಇಪ್ಪತ್ತು ಇಪ್ಪತ್ತೈದು ನಮ್ನಿದೆ ಐಟಮ್ ಮಾಡ್ದಿದ್ವನ. ಥೋ, ಮ್ಯಾಲ್ ಬದಿಗೆ ಐದು ನಮ್ನಿ ಪಲ್ಯನೇ ಇದ್ದು, ಕಾಡಿಗೆ ಪುಳಿಯೋಗರೆ, ಗೀ ರೈಸು, ರಸಮ್ಮು ಹೇಳ್ಕತ್ತ. ದೇವ್ರೆ, ಲೆಕ್ಕ ಹಾಕ್ಲು ಸಾಧ್ಯ ಇಲ್ಲ. ಸಾಕು ಸಾಕತ್ತು. ಹೋಳ್ಗೆ ಅಡ, ಜಹಾಂಗೀರ್ ಅಡ. ಥೋ. ನಾಳೆ ಸಂಜೆಗೆ ಯಾರು ಒಪ್ಪುದು? ನಾನು ನೀವು ಹೋಯ್ಬಪ್ಪನ ರೀ. ಅಲ್ಲ, ಸಾಕಾತು ಹೇಳ್ತೆ ಒಪ್ಪುದು ಬಿಡ್ತಲೆ ಅಂದ್ರೆ ಹೋಗೋದೇ ಅವತ್ತ ನಮ್ಮ ಮನೆ ವರ್ಷಿಗೆ ಬರಡ್ದ ಎಲ್ಲವ್ವ. ಮತ್ತೆ ಬೆಳಿಗ್ಗೆಗೆ ಹೋದ್ರೆ ಇನ್ನೊಂದು ಕಡೆಗೆ ಒಪ್ಪುದಿದ್ದು ಗೊತ್ತಿದ್ದ ಎಲ್ಲಿ ಹೇಳಿ? ಹೌದು, ಅಲ್ಲಿ ಕೇರಿದೆ ಮನೇಲಿ ಒಂದು ಹೋದ್ ಹೋದ್ರೆ. ಹೌದು ನೋಡುವ, ಇಲ್ಲೇ ನಾ ಹೋಯ್ ಬತ್ತೆ, ನೀವು ಆಫೀಸಿಗೆ ಹೋದವ್ರು ನೀವು ಅಲ್ಲಿ ಹೋಯ್ ಬನ್ನಿ, ಮಧ್ಯಾಹ್ನ ಊಟಕ್ಕಾರು ಹೋಯ್ ಬನ್ನಿ ಅಲ್ಲಿ, ಸಂಜೆ ನೋಡುವ ಕಡೆಗೆ. ಓ ಎನ್ಸೋ ಭಾರತ ಹೇಳುದೆಲ್ಲ ಮಾಡ್ತಿದ್ವಪ್ಪ, ಒಂದೊಮ್ಮೆ ಹುಳಿ ಹುಳಿ ಇದ್ದಿತ್ತು. ಹೌದೇ ರೀತಿ ಎಂತ ಭಾರತ ಭಾರತ ಬೇಕಾ ಕೇಳ್ಕತ್ ಬಂದಿತ್ತು. ಎಂತೆಂತ ಮಾಡ್ತು. ಅದೇ ಪೇರ್ಲೆಣ್ಣ ಪಲ್ಯ ಚಲೋ ಹೊತ್ತೆ ಮಾರೈತಿ, ಪೇರ್ಲೆಣ್ಣು ಪಲ್ಯ. ಹ್ಞೂ ಹಾ, ಅಕ್ಕಚ್ಚ ಕೊಡ್ಲಾತು ಪಾಪ ಕೂಗ್ತಾ ಇದ್ದಿ, ಬಾಸ್ರೊಂದು ಅವತ್ತಲ್ಲ ಈ ಶೆಕೆಲಿ ಅಕ್ಕಚ್ ಕೊಡ್ಲಾತ. ಹಿಂಗೆ ಕುತ್ಕೊಂಡಿದ್ರೆ ಇವ್ರು ನೋಡು, ಈ ಕಾರ್ಯಕ್ರಮಕ್ಕೆ ಹೋಗಿ ಬಂದವ್ರು ಹ್ಯಾಂಗೆ ಮನಗ್ಬಿಟ್ರಲ್ಲೇ, ಎಷ್ಟು ಆರಾಮ ಮಾಡಿ. ಅಲ್ಲ, ನಾವು ಹೋಪಕಾರೆ ಅಷ್ಟು ಸೀರೆ ತೆಗೆದು ಹಾಕಿ ನೋಡಕತ್ತು, ಯಾವ ಸೀರೆ ಓಡಾಡಿ.
ಸಾಕು ಸಾಕಾಯ್ದು. ಹಾಂ ದೇವ್ರೆ. ಕಡೆಗೆ ಬಂಗಾರ ಯಾವ್ದು ಹಾಕೊಳಕತ್ತು ನೋಡಕತ್ತು, ಬಳೆ ಮ್ಯಾಚಿಂಗ್ ನೋಡಕತ್ತು, ಎಲ್ಲ ಸಮ ಮಾಡಿಡಕತ್ತು, ಮಾಣಿಗೆ ಅಂಗಿ ಹಾಕಕತ್ತು, ಇವ್ರಿಗೆ ಲುಂಗಿ ಅಂಗಿ ತೆಗೆದು ಕೊಡಕತ್ತು. ಹಾಂ ಅವು ಬಂದ ಎಲ್ಲ ಬಿಚ್ಚುವಾಗ್ದ ಮನಗ್ದ. ಹಾಂ ನಮ್ಮ ಹತ್ರ ಹಂಗೌತ ಈಗ ಅಷ್ಟು ಸಮ ಮಾಡಿಡಕತ್ತು, ತೊಳ್ದು ಹಾಕಕತ್ತು. ದೇವ್ರೇ ಎಂಥ ಕಷ್ಟವಪ್ಪ. ಈ ವರ್ಷಗೆ ತಿಂಬುದಾರು ಸೊಸಾರಿದ್ದ ಗಂಡಸ್ರದೇ ಒಂದು ಆರಾಮ್ ನೋಡಿ.